ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಉತ್ತರ ಕರ್ನಾಟಕದ ವಿಶೇಷ ಬಿರಂಜಿ ಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೊತ್ತಂಬರಿ ಕಾಳು ಅನ್ನ ಅಂತ ಕೂಡ ಕರೀತಾರೆ, ಬೆಳ್ಳುಳ್ಳಿ ಅನ್ನ ಅಂತ ಕೂಡ ಕರೀತಾರೆ. ಬಿರಂಜಿ ಬಾತ್ ಅಂತಲೇ ತುಂಬ ಫೇಮಸ್ಸು. ಇದು ಬದನೆಕಾಯಿ ಎಣ್ಗಾಯಿ ಜೊತೆಗೆ, ನಾನ್ ವೆಜ್ ಸಾಂಬಾರು ಜೊತೆಗೆ, ಚಿಕನ್ ಸಾರು ಮಟನ್ ಸಾರು ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬಿರಿಯಾನಿಗಿಂತ ಒಂದು ಕೈ ಮುಂದೆನೇ ಇರುತ್ತೆ ಇದು. ಇದಕ್ಕೆ ನಾನಿಲ್ಲಿ ಒಂದು 100 ಗ್ರಾಮಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಜವಾರಿ ಬೆಳ್ಳುಳ್ಳಿನ. ಜವಾರಿ ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟು ಇದು. ಇಲ್ಲ ಅಂದರೆ ಫಾರ್ಮ್ ಬೆಳ್ಳುಳ್ಳಿನೇ ಒಂದು 3 ಬೆಳ್ಳುಳ್ಳಿನ ತಗೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ಜವಾರಿ ಬೆಳ್ಳುಳ್ಳಿನ ಈ ಥರ ಗೆಡ್ಡೆನ ಪೂರ್ತಿಯಾಗಿ ಓಪನ್ ಮಾಡಿ ಸುಲಿದು ಇಟ್ಕೋಬೇಕು, ಪೂರ್ತಿಯಾಗಿ ತೆಗಿಬೇಕು ಇದನ್ನು. ಆನಂತರ ಒಳಗಡೆ ಇರೋ ಸಿಪ್ಪೆ ಕೂಡ ತೆಗಿಬೇಕು. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಈ ಥರ ನೋಡಿ ಎಲ್ಲ ಗೆಡ್ಡೆನ ಬಿಡಿಸ್ಕೊಂಡು ಇಟ್ಕೋಬೇಕು. ನೋಡಿ ಈ ಥರ ಗೆಡ್ಡೆ ಎಲ್ಲ ಬಿಡಿಸ್ಕೊಂಡ್ಮೇಲೆ ಈ ಥರ ಒಂದು ಮರಕ್ಕೆ ಹಾಕಿ ಚಪ್ಪರಿಸಿ, ಆವಾಗ ಸಿಪ್ಪೆ ಎಲ್ಲ ಪೂರ್ತಿಯಾಗಿ ಹೋಗುತ್ತೆ. ಆನಂತರ ಈ ಬೆಳ್ಳುಳ್ಳಿ ಮೇಲಿರುವಂಥ ಸಿಪ್ಪೆಗೆ 1 ಟೀ ಚಮಚದಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಈ ಥರ ಕಿವುಚ್ಬೇಕು. ಚೆನ್ನಾಗಿ ಕಿವುಚ್ಕೊಂಡು ಇದನ್ನು ಸ್ವಲ್ಪ ಬಿಸಿಲಿದ್ದರೆ ಬಿಸಿಲಿಗಿಡ್ಬೋದು, ಇಲ್ಲಾದರೆ ಹಾಗೆ ಕೂಡ ಇಡ್ಬೋದು. ಆನಂತರ ನೋಡಿ ಇವಾಗ ಬಿಸಿಲಿಗಿಟ್ಟು ನಾನು ಚೆನ್ನಾಗಿ ಕಿವುಚಿ ಇನ್ನೊಂದು ಸರಿ ಕಿವುಚ್ತಾ ಇದ್ದೀನಿ. ಆನಂತರ ಚಪ್ಪರಿಸಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಆನಂತರ ನಾನಿಲ್ಲಿ 1.5 ಪಾವಷ್ಟು ಅಕ್ಕಿನ ತಗೋತಾ ಇದ್ದೀನಿ. ನಾನಿಲ್ಲಿ ಬಿರಿಯಾನಿ ಅಕ್ಕಿನ ತೊಗೊತಾ ಇದ್ದೀನಿ. ಯಾವ ಅಕ್ಕಿಲಿ ಬೇಕಾದರೂ ಮಾಡ್ಕೋಬೋದು. ಈ ಅಕ್ಕಿ ತುಂಬ ಸಣ್ಣ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅನ್ನ ಕೂಡ. ನಿಮ್ಮ ಮನೇಲಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಅಕ್ಕಿನಲ್ಲೇ ಮಾಡ್ಬೋದು. ಅದನ್ನು ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಆನಂತರ ಮಸಾಲೆ ಮಾಡ್ಕೊಳ್ಳೋಣ. 2 ಟೀ ಚಮಚದಷ್ಟು ಕೊತ್ತಂಬರಿ ಕಾಳನ್ನ ತೊಗೊಂಡಿದ್ದೀನಿ. 5ರಿಂದ 6 ಲವಂಗನ ತೊಗೊಂಡಿದ್ದೀನಿ. 2 ಇಂಚಷ್ಟು ಚಕ್ಕೆ, ಆನಂತರ 7ರಿಂದ 8 ಲವಂಗನ ತೊಗೊಂಡಿದ್ದೀನಿ. ಅರ್ಧದಲ್ಲಿ ಅರ್ಧ ಒಣ ಕೊಬ್ಬರಿ ಬಟ್ಲನ್ನು ತೊಗೊಂಡಿದ್ದೀನಿ. ಅರ್ಧ ಬೇಡ, ಅರ್ಧದಲ್ಲಿ ಇನ್ನೂ ಅರ್ಧ ಮಾಡಿ ತೊಗೊಂಡಿದ್ದೀನಿ. ಆನಂತರ ರುಬ್ಬೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಆನಂತರ ಇದಕ್ಕೆ ಶುಂಠಿ ಕೂಡ ಹಾಕ್ಕೋಬೇಕು. 1 ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಆನಂತರ ಅದನ್ನು ಚೆನ್ನಾಗಿ ಮಿಕ್ಸರ್ ಜಾರನಲ್ಲಿ ಪುಡಿ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿ ನೋಡಿ ಚೆನ್ನಾಗಿ ಬಿಸಿಲಿಗಿಟ್ಟು ತೊಗೊಬಂದಿದ್ದೀನಿ. ಇವಾಗ ಇನ್ನೊಂದು ಸರಿ ಚೆನ್ನಾಗಿ ಕಿವುಚ್ಕೋತಾ ಇದ್ದೀನಿ. ಕಿವುಚ್ಕೊಂಡು ಇದನ್ನು ಚೆನ್ನಾಗಿ ಚಪ್ಪರಿಸ್ಬೇಕು. ಆವಾಗ ಇದ್ರ ಮೇಲ್ಗಡೆ ಇರೋ ಎಲ್ಲ ಸಿಪ್ಪೆ ಎಲ್ಲ ಹೊರಟೋಗುತ್ತೆ. ಅನ್ನದಲ್ಲಿ ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ ಬೆಳ್ಳುಳ್ಳಿ. ಆನಂತರ ನಾನೊಂದು ಕುಕ್ಕರ್ ಪ್ಯಾನನ್ನು ಇಡ್ತಾ ಇದ್ದೀನಿ. ಅದಕ್ಕೆ ಬೆಣ್ಣೆ ಅಥವಾ ತುಪ್ಪನ ಹಾಕೋಬೇಕು. ಎಣ್ಣೆ ಹಾಕಬಾರ್ದು. ಬಿರಂಜಿ ಬಾತ್ ಅಂದರೆ ಬೆಣ್ಣೆ ಅಥವಾ ತುಪ್ಪ ಇವೆರಡರಲ್ಲಿ ಯಾವುದನ್ನಾದರೂ ಬಳಸ್ಬೋದು. ಸ್ವಲ್ಪ ಎಣ್ಣೆನೂ ಮಿಕ್ಸ್ ಮಾಡ್ಬೋದು. ಈಗ ತುಪ್ಪ ಕಾದ್ಮೇಲೆ ನಾನು ಸಿಪ್ಪೆ ತೆಗೆದಿಟ್ಕೊಂಡಂಥ ಅಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ತುಂಬ ಕೆಂಪಗಾಗಕ್ಕೆ ಬಿಡಬೇಡಿ. ಒಗ್ಗರಣೆಲೆಲ್ಲ ಬೆಳ್ಳುಳ್ಳಿನ ಕೆಂಪು ಮಾಡ್ತೀವಲ್ಲ, ಆ ಥರ ಕೆಂಪಗಾಗಬಾರ್ದು, ಪೂರ್ತಿಯಾಗಿ ರೋಸ್ಟ್ ಆಗಬಾರ್ದು.
ಸ್ವಲ್ಪ ಒಂದೊಳ್ಳೆ ಘಮ ಬರೋ ತನಕ, ಒಂದು ಅರ್ಧ ಫ್ರೈ ಆಗೋ ತನಕ ಚೆನ್ನಾಗಿ ಬಾಡಿಸಿ. ನೋಡಿ, ನಾನಿವಾಗ ರುಬ್ಬಿಟ್ಟಂಥ ಅಷ್ಟು ಮಸಾಲೆನ ಹಾಕೋತಾ ಇದ್ದೀನಿ. ಮಸಾಲೆಗೆ ಜಾಸ್ತಿ ನೀರು ಹಾಕಿ ರುಬ್ಬಾರ್ದು. ನೋಡಿ, ಈ ಥರ ಚೆನ್ನಾಗಿ ರುಬ್ಬಬೇಕು, ಪುಡಿ ಪುಡಿ ಥರ ಆಗಿರಬೇಕು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಒಳ್ಳೆ ಘಮ ಬರ್ತಾ ಇರುತ್ತೆ ಬಿರಂಜಿ ಬಾತ್ ಮಾಡ್ತಾಯಿದ್ರೆ ಮನೆಯಲ್ಲಿ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ನಾನಿಲ್ಲಿ 3 ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. 1.5 ಪಾವಷ್ಟು ಅಕ್ಕಿನ ತೊಗೊಂಡಿದ್ದೀವಲ್ಲ, 3 ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ. 1:2ನಲ್ಲಿ ಸೇರಿಸ್ಕೋಬೇಕು. 1 ಪಾವು ತೊಗೊಂಡ್ರೆ 2 ಲೋಟ ನೀರು ಹಾಕ್ಕೋಬೇಕು. ಆನಂತರ ನೀರನ್ನು ಕುದಿಯೋದಕ್ಕೆ ಬಿಡಬೇಕು ನಾವಿವಾಗ. ಇದಕ್ಕೆ ನಾವೀಗ 1/4 ಟೀ ಚಮಚದಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಇರಬೇಕು, ಯಾಕಂದರೆ ಸಾರು ಮತ್ತು ಪಲ್ಯ ಹಾಕಿ ಕಲಿಸ್ಕೊಂಡು ತಿನ್ನೋದ್ರಿಂದ ಈ ಅನ್ನಕ್ಕೆ ಉಪ್ಪು ಸ್ವಲ್ಪ ಕಡಿಮೆನೇ ಇರಬೇಕು. ಆನಂತರ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದಿ ಬರ್ತಾ ಇದೆ ನೋಡಿ. ಇವಾಗ ಒಂದು ಸರಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಆನಂತರ ನೆನೆಸಿಟ್ಟಿದ್ವಲ್ಲ ಅಕ್ಕಿ, ಅದು ನೀರೆಲ್ಲ ಬಸಿದು ಅಕ್ಕಿ ಮಾತ್ರ ಹಾಕ್ಕೋಬೇಕು. ಒಂದು 5 ನಿಮಿಷ ಹಾಗೆ ಬೇಯಿಸಿ. ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಮುಚ್ಚಳ ಹಾಕೋಬೇಡಿ, ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಆನಂತರ ಕುಕ್ಕರ್ ಮುಚ್ಚಳನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ 2 ವಿಷಲ್ ಕೂಗಿದ್ರೆ ಸಾಕು, ಆರಾಮಾಗಿ ಅನ್ನ ಚೆನ್ನಾಗಿ ಬರುತ್ತೆ. ಲಾಸ್ಟಿಗೆ ಸ್ವಲ್ಪ ಸಣ್ಣ ಉರಿ ಇಟ್ಟು ದಮಿಸಿದರೆ ಇನ್ನೂ ಚೆನ್ನಾಗಿ ಅರಳ್ಕೊಂಡು ಬರುತ್ತೆ. ಈಗ ನೋಡಿ, 2 ವಿಷಲ್ ಕೂಗಿ ದಮ್ಸಿ ಆಗಿ ಕುಕ್ಕರ್ ತಣ್ಣಗಾಗಿದೆ. ಇವಾಗ ವಿಷಲ್ ಓಪನ್ ಮಾಡ್ತಾ ಇದ್ದೀನಿ. ಅನ್ನ ಎಷ್ಟು ಚೆನ್ನಾಗಿದೆ. ಕುಕ್ಕರ್ ಮುಚ್ಚಳ ತೆಗೆದ ತಕ್ಷಣ ಒಳ್ಳೆ ಘಮ ಘಮ ಅಂತ ವಾಸನೆ ಬರ್ತಾ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕಂಪ್ಲೀಟಾಗಿ ಬಿರಂಜಿ ಬಾತ್ ರೆಡಿಯಾಗಿದೆ. ಇದನ್ನು ಬದನೆಕಾಯಿ ಎಣ್ಗಾಯಿ ಜೊತೆಗೆ, ಆಲೂಗೆಡ್ಡೆ ಕುರ್ಮಾ ಜೊತೆಗೆ, ಚಿಕನ್ ಸಾರು, ಮಟನ್ ಸಾರು, ಕೈಮಾ ಸಾರು ಜೊತೆಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ನಾನಿಲ್ಲಿ ಮಟನ್ ಸಾಂಬಾರು ಜೊತೆಗೆ ಬಡಿಸ್ತಾ ಇದ್ದೀನಿ. ಈ ಮಟನ್ ಸಾರಿನ ರೆಸಿಪಿನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವಲ್ಲಿ ಚೆಕ್ ಮಾಡ್ಬೋದು. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.